ಮಾಡ್ತೀವಿ. ರೈತರಿಗೆ ಬೆಳೆ ವಿಮೆ ಹಣನೇ ಸಿಕ್ಕಲ್ಲ. ನಿಮ್ಮ ಜಿಲ್ಲೆಯಲ್ಲಿ ಇನ್ನೂ ಕೂಡ 2-3 ಸಾವಿರ ಜನಕ್ಕೆ ಬೆಳೆ ವಿಮೆ ನಷ್ಟ ಆಗಿರೋ ಹಣ ಬಂದಿಲ್ಲ. ಎಲ್ಲ ದಂಧೆ ಮಾಡ್ತಾ ಇದ್ದಾರೆ, ದಗಲ್ಬಾಜಿ ವ್ಯವಹಾರ ಮಾಡ್ತಾ ಇದ್ದಾರೆ, ಎಲ್ಲ ಲಂಚ ಹೊಡಿತಾರೆ. ಬೆಳೆ ವಿಮೆ ಹಣ ತಗೊಳ್ಳಿಕ್ಕೂ ಲಂಚ ಕೊಡ್ಬೇಕಾದ್ರೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಹುಡುಗಾಟಿಕೆ ಆಡ್ತಾ ಇದ್ದಾರ? ಅಧಿಕಾರಿಗಳಿಗೆ ಪಾಠ ಹೇಳ್ಬೇಕಾಗ್ತದೆ ನಾವು. ಇವೆಲ್ಲ ಅನಾಹುತಗಳನ್ನ ಮಾಡಬೇಡಿ. ರೈತರು ತೊಗರಿ ಬೆಳೆದಾರೆ, ತೊಗರಿ ಬೆಳೆ ಎಲ್ಲ ಹಾಳಾಗಿದೆ, ಬೆಳೆ ವಿಮೆ ಕೊಡ್ತಾ ಇಲ್ಲ. ಅತಿವೃಷ್ಟಿ ಹಾನಿ ಕೊಡಬೇಕು ಜಿಲ್ಲಾಧಿಕಾರಿಗಳು, ಸಮೀಕ್ಷೆ ಮಾಡಿಸ್ಬೇಕು. ಏನ್ ಮಾಡ್ತಾರೆ ಜಿಲ್ಲಾಧಿಕಾರಿಗಳು? ಜಿಲ್ಲಾಧಿಕಾರಿ ಕೆಲಸ ಏನದು? ಹುಡುಗಾಟಿಕೆ ಆಡ್ತಾ ಇದ್ದೀರಿ ನೀವು. ಅಧಿಕಾರಿಗಳು ಏನ್ ಮಾಡ್ತಾರೆ? ಮೀಟಿಂಗ್ ಮಾಡಿ ನೀವು ಸಮೀಕ್ಷೆ ಮಾಡಿಸಿ ವರದಿ ತರಿಸ್ಕೊಳ್ಳಿ, ಪರಿಹಾರ ಕೊಡ್ಬೇಕಲ್ವಾ? NDRF ಹಣ ಇಲ್ಲ ನಿಮ್ದು ಜಿಲ್ಲಾಧಿಕಾರಿಗಳದ್ದು. ಯಾಕೆ NDRF ಹಣ ಬಿಡುಗಡೆ ಮಾಡಿಲ್ಲ? ತುಂಬಾ ಜನ ಹೇಳ್ತಾ ಇದ್ದಾರೆ. ಎಲ್ಲವನ್ನ ತಕ್ಷಣ ಮಾಡಬೇಕು ಜಿಲ್ಲಾಧಿಕಾರಿಗಳು. ಹುಡುಗಾಟಿಕೆ ಆಡಬೇಡಿ ನೀವು. ಜಿಲ್ಲಾಧಿಕಾರಿಗಳೇನು ದೇವರಲ್ಲ ನೀವು. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ಹೋರಾಟ ರೂಪಿಸಿದ್ದೇವೆ. ಮತ್ತೆ ಡಿಸೆಂಬರ್ 23ನೇ ತಾರೀಕು ಮೈಸೂರಲ್ಲಿ ವಿಶ್ವ ರೈತರ ದಿನ, ಅಂದರೆ ಎಲ್ಲ ವರ್ಗದ ಜನರ ದಿನಾಚರಣೆಗಳು ಮಾಡ್ತಾರೆ. ಶಿಕ್ಷಕರ ದಿನಾಚರಣೆ, 145 ಕೋಟಿ ಜನರಿಗೆ ಅನ್ನ ಕೊಡುವಂಥ ಜನ ನಾವು. ಅನ್ನ ಕೊಡುವ ಅನ್ನದಾತನ ನೆನೆಯುವಂಥ ಕೆಲಸ ಯಾವ ಸರ್ಕಾರಗಳು ಮಾಡಲ್ಲ. ವಿಶ್ವ ರೈತರ ದಿನಾಚರಣೆ ಮಾಡಿದ್ದಾರೆ. ಚರಣ್ ಸಿಂಗ್ ಅವರು ಪ್ರಧಾನಿಯಾದಾಗ ಡಿಸೆಂಬರ್ 23 ರಾಷ್ಟ್ರೀಯ ದಿನಾಚರಣೆ ಮಾಡಿದ್ದಾರೆ. ಸರ್ಕಾರ ಎಲ್ಲ ಹಿನ್ನೆಲೆಯಲ್ಲಿ ಸರ್ಕಾರಗಳಿಗೆ ನೆನಪು ಮಾಡಬೇಕು, ಸರ್ಕಾರಗಳಿಗೆ ಜಾಗೃತಿ ಮೂಡಿಸಬೇಕು ಅಂತೇಳಿ ಡಿಸೆಂಬರ್ 23ನೇ ತಾರೀಕು ಮೈಸೂರಿನಲ್ಲಿ ರಾಜ್ಯ ಮಟ್ಟದ ವಿಶ್ವ ರೈತ ದಿನಾಚರಣೆಯ ಹಬ್ಬ, ರೈತರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ರೈತರು, ಬಿಜಾಪುರ ಜಿಲ್ಲೆಯ ರೈತರು ಸ್ವಾಭಿಮಾನಿಗಳಾಗಿ, ಸ್ವಾವಲಂಬಿಯಾಗಿ ಯಾರದೇ ಹಣದಿಂದ ಬರಬೇಡಿ ನೀವು, ಯಾರ ಮಂಗಲಲ್ಲೂ ಬರಬೇಡಿ, ಸ್ವಯಂ ಪ್ರೇರಿತವಾಗಿ ಬನ್ನಿ, ಹಬ್ಬ ಆಚರಣೆ ಮಾಡೋಣ. ಮೈಸೂರಲ್ಲಿ ನಿಮ್ಮ ಜೊತೆ ನಾವು ಇರ್ತೀವಿ, ನಾವು ನೀವೆಲ್ಲ ಸೇರಿ ಒಂದು ಒಳ್ಳೆಯ ಊಟ ಮಾಡೋಣ, ಹಬ್ಬದ ವಾತಾವರಣ ನಿರ್ಮಾಣ ಮಾಡೋಣ, ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಳ್ಳೆಯ ಸಂದೇಶ ಕೊಡೋಣ, ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡುವಂಥ ಅವಿವೇಕಿಗಳಿಗೆ ಪಾಠ ಹೇಳೋಣ ಅನ್ನುವಂಥ ಮಾತನ್ನು ಹೇಳ್ತಾ ಆ ಒಂದು ವಿಶ್ವ ರೈತ ದಿನಾಚರಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಿಜಾಪುರ ಜಿಲ್ಲೆಯ ರೈತರು ಬನ್ನಿ ಅನ್ನುವಂಥ ಮನವಿಯನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ.